ಐವತ್ತೆರಡನ್ನ ತಮಗೆ ಕೇಳ್ತಾ ಇದ್ದೀನಿ ಒದಗಿಸಲಿದ್ದಾರೆ ಸನ್ಮಾನ್ಯ ಅಧ್ಯಕ್ಷರೇ ಇದು ಮೂರನೇ ಸಲ ನಾನು ಕೇಳೋದು ಬೆಳಗಾವ್ ನಲ್ಲಿ ಆಯ್ತು ಆಯಿತು ಅಧಿವೇಶನದಲ್ಲಿ ಉತ್ತರ ಕೊಟ್ಟಿದ್ದಾರೆ ಅವರು ನನ್ನ ಮೂಲ ಸಮಸ್ಯೆ ಏನಿದೆ ಅಂದ್ರೆ ಕಲಬುರ್ಗಿ ಜಿಲ್ಲೆ ಬಹಳಷ್ಟು ಬೆಳೀತಾ ಇದೆ ಅಲ್ಲಿ ಐದು ಯೂನಿವರ್ಸಿಟಿಗಳು ಸೆಂಟ್ರಲ್ ಯೂನಿವರ್ಸಿಟಿ ಹೈಕೋರ್ಟ್ ವಿಮಾನ ನಿಲ್ದಾಣ ಹೀಗಾಗಿ ಜನದಟ್ಟಣೆ ಬಹಳ ಆಗಿದೆ ಜನರಿಗೆ ಪ್ರಶ್ನೆಗೆ ಬಂದು ಏನಾಗಬೇಕು ಈಗ ಅದೇ ಅದೇ ಪಾಯಿಂಟ್ಗೆ ಬಂದು ನೀವು ಹೇಳಬೇಕಲ್ರಿ ಒಮ್ಮೆ ನೇರವಾಗಿ ಬಸ್ ಸ್ಟ್ಯಾಂಡ್ಗಳು ನಾಲ್ಕು ದಿಕ್ಕಿಗೆ ನಾಲ್ಕು ಬಸ್ ಸ್ಟ್ಯಾಂಡ್ ಆಗಬೇಕು ಅವರು ಸ್ಥಳಾವಕಾಶ ಒದಗಿಸಿಲ್ಲ ಆಗೋದಿಲ್ಲ ಅಂತಾರೆ ಸ್ಥಳಾಫೀಸರ್ ಯಾರು ಒದಗಿಸ್ಬೇಕು ಅಲ್ಲಿ ಮೂರು ಸಂಬಂಧಪಟ್ಟಂತ ಒಂದು ಶಿಕ್ಷಣ ಸಚಿವರಿಗೆ ಯೂನಿವರ್ಸಿಟಿ ಒಂದು ರಿಂಗ್ ರೋಡಿಗೆ ಇನ್ನೊಂದು ಅಗ್ರಿಕಲ್ಚರ್ ಮಿನಿಸ್ಟ್ರಿಗೆ ಎರಡು ಕಡೆ ಬರ್ತದೆ ಇನ್ನೊಂದು ಕಡೆ ಏನಪ್ಪ ಅಂದ್ರೆ ವೆಟನರಿ ಮಿನಿಸ್ಟ್ರಿಗೆ ಬರ್ತದೆ ನಾಲ್ಕು ಜನ ಸೇರಿ ಒಂದೊಂದು ಎಕರೆ ಕೊಟ್ಟರೆ ಆ ವರ್ತುಲ ರಸ್ತೆಗೆ ಏನಪ್ಪ ಅಂದ್ರೆ ನಾಲ್ಕು ಬಸ್ ಸ್ಟ್ಯಾಂಡ್ಗಳಾಗಿ ಒಂದು ಜೇವರ್ಗಿ ಕಡೆ ಹೋಗ್ತಕ್ಕಂಥದ್ದು ಬೆಳಗಾವ್ ಹುಬ್ಳಿ ಬೆಂಗಳೂರು ಕಡೆ ಹೋಗಿ ಜನದಟ್ಟಣೆ ಕಡಿಮೆ ಆಗ್ತದೆ ಈ ಕಡೆ ಶೇಡಂ ರಸ್ತೆ ಮಾ ಆಂಧ್ರ ಪ್ರದೇಶ ಹೋಗ್ತಕ್ಕಂಥದ್ದು ಅದು ಕೂಡ ಕಡಿಮೆ ಆಗ್ತದೆ ಈ ಕಡೆ ಬೀದರ್ಗೆ ಹೋಗ್ತಕ್ಕಂಥದ್ದು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ನಾಲ್ಕು ದಿಕ್ಕಿಗೆ ತಿರುಗಾ ಕಟ್ಟಿದ್ರೆ ನಮ್ಮಲ್ಲಿ ಜನದಟ್ಟಣೆ ಕಡಿಮೆ ಆಗ್ತದೆ ಇದರಿಂದ ಸುಮಾರು ಒಂದು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಬಸ್ಗಳು ಡೈಲಿ ಬಂದು ಹೋಗ್ತಾವೆ ಅಧ್ಯಕ್ಷ ಅದು ನಟ್ಟು ನಡಬಾರಿದೆ ನಮ್ಮ ಬಸ್ ಸ್ಟ್ಯಾಂಡು ಪರಿಸ್ಥಿತಿ ಯಾರು ತಿರುಗಾ ಈ ಕಲಬುರಗಿ ಕಲಕತ್ತಿಲ್ಲ ಅವರು ಸ್ಥಳಕ್ಕ ನಿರ್ಮಾಣ ಮಾಡಿಕೊಡ್ತಾರೆ ಗಮನಕ್ಕೆ ತಂದ್ಮೇಲೆ ಅವರು ಜಿಲ್ಲಾಧಿಕಾರಿಗಳು ಹೋಗಿ ಬಂದಿದ್ದಾರೆ ಪ್ರಸ್ತಾವನೆ ಸರ್ಕಾರಕ್ಕೆ ಅವರು ಬರೆದು ಕಳಿಸಿದ್ದಾರೆ ನಾಲ್ಕು ಕಡೆ ಒಂದೊಂದ್ ಎಕರೆ ಜಮೀನಿದೆ ಎಲ್ಲಿ ಯೂನಿವರ್ಸಿಟಿಯಲ್ಲಿ ಒಂದ್ ಎಕರೆ ಜಮೀನಿದೆ ಬೀದರ್ ನಿಗಮದ ಅಗ್ರಿಕಲ್ಚರ್ ಒಂದು ಎಕರೆ ಇದೆ ರಾಯಚೂರು ಅಗ್ರಿಕಲ್ಚರ್ ಯೂನಿವರ್ಸಿಟಿ ಆಳಂದ್ ರೋಡ್ ಎಕರೆ ಜಮೀನು ಇದೆ ಇನ್ನೊಂದು ವೆಟರ್ನಲ್ಲಿ ಕೆಎಂಎಫ್ ನಲ್ಲಿ ಒಂದು ಎಕರೆ ಜಮೀನು ಇದೆ ನಾಲ್ಕು ಕಡೆ ನಾಲ್ಕು ಎಕರೆ ಜಮೀನು ಕೊಟ್ಟರೆ ಸ್ಯಾಟಲೈಟ್ ಬಸ್ ಸ್ಟಾಂಡ್ ಕೊಡಬೇಕು ಕಡಿಮೆ ಆಗ್ತದೆ ಇದು ಯಾರು ಕೊಡಬೇಕು ಇವರು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗ್ತದ ಯಾರು ಮಾಡ್ಬೇಕು ಅಂತೇಳಿ ಮೂರನೇ ಸಲ ನಾನು ಹೋಗ್ತಾ ಇದ್ದಿದ್ದು ಯಾರು ತಿರುಗಾಳಕ್ಕೆ ಆಗೋದಿಲ್ಲ ಅಲ್ಲಿ ಆಯ್ತು ಉಸ್ತುವಾರಿ ನಾನು ಹೇಳಿದೀನಿ ನಾನು ಇವತ್ತು ಕೂಡ ಭೇಟಿಯಾಗಿ ಹೇಳಿದ್ದೀನಿ ದಯಮಾಡಿ ನಾವು ಅಗ್ರಿಕಲ್ಚರ್ ಮಿನಿಸ್ಟರ್ ಹೇಳಿನಿ ನಮ್ಮ ಉಸ್ತುವಾರಿ ಸಚಿವರು ಹೇಳಿದೀನಿ ದಯಮಾಡಿ ಏನಪ್ಪ ಅಂದ್ರೆ ಎಲ್ಲರೂ ಸೇರಿ ಲ್ಯಾಂಡ್ ತಗೊಂಡು ಇಲ್ಲ ಸಟಲೈಟ್ ಬಸ್ ಸ್ಟಾಂಡ್ ಮಾಡ್ಲಕ್ ರೆಡಿ ನಮ್ಮ ಸಾರಿಗೆ ಸಚಿವರು ಯಾವತ್ತೂ ಹೇಳ್ತಾರೆ ಶಶಿಕಲ ಜೋಲ್ಯ ಅವಕಾಶ ಕೊಟ್ಟರೆ ಮಾಡ್ತೀವಿ ಅಂತ ಹೇಳಿದಾರೆ ಅದಕ್ಕೆ ದಯಮಾಡಿಗೂ ಮೂರನೇ ಸಲ ಇನ್ನು ನಾಲ್ಕನೇ ಸಲ ಮಾತ್ರ ತಮ್ಮ ಮುಂದೆ ಕುಂದರ್ ನಿಮ್ ಶಶಿಕಲ ಆಗೋದಿಲ್ಲ ನಮ್ಗೆ ಕಲಬುರಗಿ ಜನ ಬಿಡೋದಿಲ್ಲ ಅಲ್ಲಿ ಓಕೆ ಸನ್ಮಾನ್ಯ ಅಧ್ಯಕ್ಷರೇ ಚುಕ್ಕೆ ಗುರ್ತಿನ ಸಂಖ್ಯೆ